ಈಗಾಗಲೇ ನಾವು ನಿಮಗೆ ತಿಳಿಸಿದಂತೆ ನಮ್ಮ ಗೋಷ್ಠಿ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗ ಆಗಬೇಕಾಗಿತ್ತು. ಸ್ವಲ್ಪ ತಡವಾಗಿದ್ದರಿಂದ ತಮ್ಮಲ್ಲಿ ನಾನು ಕ್ಷಮೆಯನ್ನು ಕೋರ್ತೇನೆ. ಕ್ಷಮೆಯನ್ನು ಕೋರ್ತಾ ಈಗ ಪತ್ರಿಕಾಗೋಷ್ಠಿಯನ್ನು ಪ್ರಾರಂಭಿಸ್ತಾ ಇದ್ದೀವಿ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀ Saragovindu ಅವರು ಕಳೆದ ನಾಲ್ಕು ದಶಕಗಳಿಂದ ನಾಡು, ನುಡಿ, ನೆಲ, ಜಲ ಸಂರಕ್ಷಣೆ ಮಾಡುತ್ತಾ, ಸಂಘಟನೆ ಮಾಡುತ್ತಾ ಅವಿಶ್ರಾಂತವಾಗಿ ಹೋರಾಟವನ್ನು ನಡೆಸ್ತಾ ಬರ್ತಾ ಇರತಕ್ಕಂಥ ಶ್ರೀಯುತ ಗೋವಿಂದ್ರವರು ಚಲನಚಿತ್ರ ಕ್ಷೇತ್ರದಲ್ಲೂ ಕೂಡ ಸುಮಾರು ಹದಿನೇಳಕ್ಕೂ ಹೆಚ್ಚು ಅತ್ಯುತ್ತಮ ಸದಾಭಿರುಚಿ ಚಿತ್ರಗಳನ್ನು ಕನ್ನಡ ಚಿತ್ರಪ್ರೇಕ್ಷಕಕ್ಕೆ ನೀಡಿ, ಅದರಲ್ಲಿ ಹಲವಾರು ಚಿತ್ರಗಳು ರಾಜ್ಯ ಪ್ರಶಸ್ತಿಗೆ, ಜನಮೆಚ್ಚುಗೆಗೆ ಪಾತ್ರವಾಗಿವೆ. ಜೊತೆಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಕಾರ್ಯಕಾರಿ ಸಮಿತಿಗೆ ಸದಸ್ಯರಾಗುವುದರ ಮುಖಾಂತರ ಚಲನಚಿತ್ರ ವಾಣಿಜ್ಯ ಮಂಡಳಿಯನ್ನ ಪ್ರವೇಶ ಮಾಡಿದಂಥ ಗೋವಿಂದ್ ಅವರು ಮಂಡಳಿಯ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ, ಕಾರ್ಯದರ್ಶಿಗಳಾಗಿ, ಖಜಾಂಚಿಗಳಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಎರಡು ಅವಧಿಗೆ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವರ ಈ ಸಮಾಜ ಸೇವೆ ಮತ್ತು ಕನ್ನಡ ಸೇವೆಯನ್ನ ಗುರುತಿಸಿ ನಾವು ಇವರಿಗೆ ಒಂದು ಅಭಿನಂದನೆಯನ್ನು ಮಾಡಬೇಕು ಅಂತೇಳಿ ನಮ್ಮ ನಾಡಿನ, ರಾಷ್ಟ್ರದ, ಅಂತಾರಾಷ್ಟ್ರೀಯ ಪ್ರಸಿದ್ಧರಾಗಿರ್ತಕ್ಕಂಥ ವಿದ್ವಾಂಸರು ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯನವರು ಅವರ ಪ್ರಧಾನ ಸಲಹೆ ಮತ್ತು ಪ್ರಧಾನ ಸಂಪಾದಕತ್ವದಲ್ಲಿ, ಅವರ ನೇತೃತ್ವದಲ್ಲಿ ನಾವು ಅಭಿನಂದನಾ ಸಮಿತಿಯನ್ನು ರಚನೆ ಮಾಡಿಕೊಂಡಿದ್ದೇವೆ. ಇದೇ ತಿಂಗಳು ಅದರ ಪೂರ್ಣ ವಿವರವನ್ನ ನಮ್ಮ ಹಂಪ ನಾಗರಾಜರು ನೀಡ್ತಾರೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ನೇಹಿತರೆ, ನಮ್ಮ Saragovindu ಅಭಿನಂದನಾ ಸಮಿತಿಯ ಗೌರವ ಸಲಹೆಗಾರರು ಮತ್ತು ಅಭಿನಂದನ ಅಭಿನಂದನಾ ಗ್ರಂಥದ ಪ್ರಧಾನ ಸಂಪಾದಕರು ಆಗಿರುವ ನಾಡೋಜ ಡಾಕ್ಟರ್ ಹಂಪ ನಾಗರಾಜನವರು ಈ ಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಅವರು ಈ ಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಾರೆ. ಅವರು ಕೂಡ ನಮ್ಮ ಸಮಿತಿಯ ಪರವಾಗಿ ಮತ್ತು ನಿಮ್ಮಗಳೆಲ್ಲರ ಪರವಾಗಿ ಪ್ರೀತಿಯಿಂದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆಯೇ ನಮ್ಮ ಅಭಿನಂದನಾ ಸಮಿತಿಯ ಕಾರ್ಯದರ್ಶಿಗಳು ಎ ಗಣೇಶ್ರವರು, ಚಲನಚಿತ್ರ ನಿರ್ಮಾಪಕರು, ಕ್ರಿಯಾಶೀಲ ವ್ಯಕ್ತಿತ್ವಂತವರು, ಇವರು ಕೂಡ ನಮ್ಮ ಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸುತ್ತಾ ನಿಮಗೆ ಪರಿಚಯಿಸುತ್ತಿದ್ದೇನೆ. ಮತ್ತೆ ಕಾರ್ಯದರ್ಶಿಗಳಾದಂಥ ಶ್ರೀಯುತ ರಾಮಕೃಷ್ಣ ಅವರು ಕೂಡ ಈ ಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆಯೇ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀಯುತ ಮಹಾದೇವರವರು ಕೂಡ ಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಅವರು ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಸ್ನೇಹಿತರೆ, ಒಂದು ಕ್ಷಮೆ ಕೊಡ್ತೀನಿ. ನಮ್ಮ ಇದಕ್ಕೆ ಮುಖ್ಯವಾಗಿ ಬರಬೇಕಾದಂಥವರು ಅನೂಪ್ Saragovindu, Saragovindu ಅವರ ಸುಪುತ್ರರು ಅವ್ರು ಬರಬೇಕಾಗಿತ್ತು, ಬರ್ತಾ ಇದ್ದಾರೆ. ಸಂಚಾರದ ಒತ್ತಡ ತಗ್ಲಾಕೋದ್ರಿಂದ ಇನ್ನು ಐದರಿಂದ ಹತ್ತು ನಿಮಿಷ ಬರ್ತಾರೆ. ಅವರು ಕೂಡ ನಮ್ಮ ಜೊತೆಯಲ್ಲಿ ಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನನ್ನ ಹೆಸರು ಸಿ ಕೆ ರಾಮೇಗೌಡ ಅಂತೇಳಿ, ಈ ಅಭಿನಂದನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ. ಎಲ್ಲರಿಗೂ ನಮಸ್ಕಾರ. ಈಗ ನಾಡೋಜ ಡಾಕ್ಟರ್ ಹಂಪ ನಾಗರಾಜನವರು ಈ ಕಾರ್ಯಕ್ರಮಗಳ ಬಗ್ಗೆ ನಿಮಗೆ ವಿವರಗಳನ್ನು ಕೊಡ್ತಾರೆ.
ಯಾವ್ದ್ರಲ್ಲಿ ಮಾತಾಡೋದು? ಇದ್ರಲ್ಲಿ ಮಾತಾಡಲ್ಲ. ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಇನ್ನೂ ವಾತಾವರಣದಲ್ಲೇ ನಾವೆಲ್ಲ ಇರೋದ್ರಿಂದ ಸ್ವಲ್ಪ ತಡವಾದ್ರೂ ತಮಗೆಲ್ಲ ನಾನು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳುವ ಅವಕಾಶವನ್ನು, ಸಂತೋಷವನ್ನು ಬಳಸ್ಕೊಳ್ತಾ ಇದ್ದೀನಿ. ಶುಭಾಶಯಗಳು. ಒಂದು ಮಹತ್ವದ ಕಾರ್ಯದಲ್ಲಿ ನಾವೆಲ್ಲ ತೊಡಗಿದ್ದು ಕರ್ನಾಟಕದ ಸರ್ವಾಂಗೀಣ ಪ್ರಗತಿಗೆ ತನ್ನ ಬದುಕಿನ ಬಹಳ ಮಹತ್ವದ ವರ್ಷಗಳನ್ನು, ದಿನಗಳನ್ನು, ಆಯಸ್ಸನ್ನು ಧಾರೆ ಎರೆದಂತಹ ಒಬ್ಬ ವ್ಯಕ್ತಿಯನ್ನು, ಒಬ್ಬ ಶಕ್ತಿಯನ್ನು ಗೌರವಿಸುವ ದೃಷ್ಟಿಯಿಂದ ನಾವು ಒಂದು ಸಮಾಲೋಚನೆ ಮಾಡಿ ಕಡೆಗೆ Saragovindu ಅವರು ಕೇವಲ ಒಂದು ಕ್ಷೇತ್ರಕ್ಕೆ ಮಾತ್ರ ತಮ್ಮ ಶಕ್ತಿಯನ್ನು ವಿನಿಯೋಗಿಸಿದಂಥವರಲ್ಲ, ಅವರು ಬಹುಶ್ರುತರಾಗಿದ್ದು ಬಹು ಶಾಖೆಗಳಲ್ಲಿ, ಜ್ಞಾನ ಶಾಖೆಗಳಲ್ಲಿ, ಬದುಕಿನ ವಿಭಾಗಗಳಲ್ಲಿ ತಮ್ಮ ಮೊಹರನ್ನು, ತಮ್ಮ ಟಸ್ಸೆಯನ್ನು ಮೂಡಿಸಿದಂಥವರು. ತಮಗಿದ್ದಂತಹ ಶಕ್ತಿಯನ್ನು, ತನಗೆ ದೊರೆತಂತಹ ಸ್ನೇಹ ಬಳಗವನ್ನು, ಕರ್ನಾಟಕದ ನಾನಾ ಮಾಧ್ಯಮಗಳನ್ನು, ವಿಶೇಷವಾಗಿ ಚಲನಚಿತ್ರ ಮಾಧ್ಯಮವನ್ನು ಬಳಸಿಕೊಂಡು ಅವರು ಈ ನಾಡು ನುಡಿಗಳ ಸರ್ವಾಂಗೀಣ ಪ್ರಗತಿಗೆ ಮಾಡಿರ್ತಕ್ಕಂಥ ಕೆಲಸ, ಅದರ ರೂಪ, ಅದರ ಸ್ವರೂಪ, ಅದರ ಅನನ್ಯತೆ, ಅದರ ಮಹತ್ವ ಏನು ಅನ್ನುವುದನ್ನು ಈ ನಾಡಿಗೆ ಮನಗಾಣಿಸಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವೆಲ್ಲ ತೊಡಗಿಕೊಂಡಿದ್ದೀವಿ. ಈ ಕಾರ್ಯದಲ್ಲಿ ನಮಗೆ ಕಾರ್ಯದರ್ಶಿಯಾಗಿ ಜನಶಕ್ತಿ ಎನ್ನುವ ಒಂದು ಸಂಸ್ಥೆಯನ್ನು ಸ್ಥಾಪಿಸಿಕೊಂಡು ಅನೇಕ ಸ್ನೇಹಿತರ ಸಹಕಾರದಿಂದ ನಿರಂತರವಾಗಿ ಕನ್ನಡ ಪರವಾದ, ನಾಡು ನುಡಿಗಳ ಪರವಾದಂಥ, ಜನಪರವಾದ, ಜನಮುಖಿಯಾದ, ಸಮಾಜಮುಖಿಯಾದಂತಹ ಕಾರ್ಯಕ್ರಮಗಳಲ್ಲಿ ನಮ್ಮ ತೊಡಗಿಸಿಕೊಂಡಿರುವ ಸಿ ಕೆ ರಾಮೇಗೌಡರು ನಮ್ಮ ಜೊತೆಯಲ್ಲಿದ್ದಾರೆ.
ಇತರ ಸ್ನೇಹಿತರೆಲ್ಲ ಇದರದ್ದು ಇದ್ದಾರೆ. ಅವರೆಲ್ಲರ ಪರವಾಗಿ ಕೆಲವು ಸಂಗತಿಗಳನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಈ ವಿಶೇಷವಾದಂತಹ ಮಾಧ್ಯಮ ಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ನಮ್ಮ ವಿನಂತಿಯನ್ನು ಮನ್ನಿಸಿ ಗೌರವಿಸಿ ತಾವೆಲ್ಲ ಬಂದಿದ್ದೀರಿ. ತುಂಬ ಸಂತೋಷ, ಕೃತಜ್ಞತೆಗಳು. ಗೋವಿಂದ ಅವರು ನಮಗೆ ಬಹಳ ಪರಿಚಯ ಇರ್ತಕ್ಕಂಥದ್ದು ಅಂದರೆ ಆ ಹೆಸರೇಳಿದ ತಕ್ಷಣ ಓ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿದ್ದಂಥವರು, ಅನೇಕ ನಟ ನಟಿಯರಿಗೆ ಆಸರೆಯಾಗಿ ಆಶ್ರಯವಾಗಿದ್ದು ಪ್ರೋತ್ಸಾಹವನ್ನು ಕೊಟ್ಟಂಥವರು, ಚಿತ್ರ ಕ್ಷೇತ್ರವನ್ನು ನಾಡಿನ ಉದ್ದಗಲಗಳಲ್ಲಿ ಪಸರಿಸೋದಕ್ಕೆ ಒಳ್ಳೆ ವಾತಾವರಣವನ್ನು, ಭೂಮಿಕೆಯನ್ನು ನಿರ್ಮಿಸಿದವರು. ಇಷ್ಟು ಇದನ್ನೇ ನಾವು ವಿಶೇಷವಾಗಿ ಗಮನಿಸ್ತೇವೆ. ಆದರೆ ಅವರ ಸೇವೆಯ ಹಲವು ಮುಖಗಳಲ್ಲಿ ಒಂದೆರಡು ಮುಖಗಳಿಗೆ ಆದ್ಯತೆಯನ್ನು ಕೊಟ್ಟು ವಿಶೇಷವಾಗಿ ಸಾಂಸ್ಕೃತಿಕವಾಗಿ ಯಾಕೆ ನಮಗೆ Saragovindu ಮುಖ್ಯ, ಅವರಿಗೆ ಯಾಕೆ ಇಂತಹ ದೊಡ್ಡ ಪ್ರಮಾಣದ ಅಭಿನಂದನ ಗ್ರಂಥವನ್ನು ತಂದು ಒಂದು ಅಭಿನಂದನ ಸಮಾರಂಭವನ್ನು ಮಾಡಿ ನಾಡಿನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮೊದಲಾಗಿ ಸಚಿವರನ್ನು, ಸಾಹಿತಿಗಳನ್ನು, ಕಲಾವಿದರನ್ನು ಒಗ್ಗೂಡಿಸ್ಕೊಂಡಿದ್ದೇವೆ ಅನ್ನೋದು ನಾವು ಯೋಚನೆ ಮಾಡಬೇಕಾದಂಥ ಸಂಗತಿ. ಅದನ್ನು ಕುರಿತು ಒಂದೆರಡು ವಿಚಾರಗಳನ್ನು ತಮ್ಮ ಗಮನಕ್ಕೆ ಬಹಳ ಸಂಗ್ರಹದಲ್ಲಿ ತರ್ತೇನೆ. ಯಾಕೆಂದರೆ ನಾವು ಹೇಳಬೇಕಾದ ಮಾತುಗಳೇನು, ಯಾವ ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇವೆ ಅನ್ನೋದನ್ನು ತಿಳಿಸುವ ಕರೆಯೋಲೆಯನ್ನು ತಮ್ಮ ಕೈಗೆ ಈಗಾಗಲೇ ತಲುಪಿಸಿದ್ದೇವೆ, ತಲುಪಿಸ್ತೇವೆ. ಗೋವಿಂದ್ ಅವರು ನಲವತ್ತು ವರ್ಷದ ಹಿಂದೆ ವಿಶೇಷವಾಗಿ ಕರ್ನಾಟಕದ ಉದ್ದಗಲಗಳಲ್ಲಿ ಒಂದು ಸಂಚಲನವನ್ನು ಉಂಟು ಮಾಡಿದಂಥದ್ದು ಅಂತಂದರೆ ಅದು ಗೋಕಾಕ್ ಚಳುವಳಿ. ಅಂಥ ಚಳುವಳಿ ಅದುವರೆಗೆ ಆ ಆಯಾಮದಲ್ಲಿ ನಡೆದಿರಲಿಲ್ಲ. ಆ ಚಳುವಳಿಗೆ ಉತ್ತರ ಕರ್ನಾಟಕದಲ್ಲಿ, ಧಾರವಾಡದಲ್ಲಿ, ಈ ಕಡೆ ಬೆಂಗಳೂರಿನಲ್ಲಿ ಸೆಂಟ್ರಲ್ ಕಾಲೇಜ್ ಅಥವಾ ಅಲ್ಲೆಲ್ಲ ಕುಳಿತುಕೊಂಡು ಕೆಲವರು ಸಾಹಿತಿಗಳು, ಕಲಾವಿದರು ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭಿಸಿ ಅದು ದೊಡ್ಡ ಪ್ರಮಾಣಕ್ಕೆ ತನ್ನನ್ನು ತೆಗೆದುಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಬಹಳ ವ್ಯಾಪಕವಾದಂತಹ ಸ್ವರೂಪವನ್ನು ಕೊಡುವ ದಿಕ್ಕಿನಲ್ಲಿ ಗೋವಿಂದು ಮಾಡಿದಂತಹ ಕೆಲಸ ಬಹಳ ಪ್ರಮುಖವಾದದ್ದು. ಅದೇನೆಂದರೆ, ಈ ಚಳುವಳಿ ಎಷ್ಟೇ ಹೇಳ್ತಾ ಇದ್ರೂ ಅದು ವಿಶ್ವರೂಪವನ್ನು, ಬೃಹದ್ ರೂಪವನ್ನು ಇನ್ನೂ ತಳೆದಿರಲಿಲ್ಲ. ಜನಕ್ಕೆ ಇದರ ಮಹತ್ವವನ್ನು ಮನವರಿಕೆ ಮಾಡಿ ಆಳಕ್ಕೆ, ಬೇರಿಗೆ ತೆಗೆದುಕೊಂಡು ಹೋಗುವ ಕೆಲಸದ ಅಗತ್ಯ ಒಂದಿತ್ತು. ಆ ಕೆಲಸವನ್ನು ಗೋವಿಂದ ಅವರು ಹೇಗೆ ಮಾಡು ಅಂದರೆ, ರಾಜ್ಕುಮಾರ್ ಅವ್ರನ್ನ ಕರ್ಕೊಂಡು ಬಂದರು.
ರಾಜ್ಕುಮಾರ್ ಚಲನಚಿತ್ರ ಕ್ಷೇತ್ರಕ್ಕೆ ತನ್ನನ್ನು, ತನ್ನ ಸಾತ್ವಿಕ ಚೇತನವನ್ನು, ತನ್ನ ತಂದೆ ತಾಯಿಗಳಿಂದ ಬಂದಂತಹ ಅಪೂರ್ವವಾದ ಪ್ರತಿಭಾ ಶಕ್ತಿಯನ್ನು ಧಾರೆ ಎರೆದು ಯಾವ ರಾಜಕೀಯ ರಂಪಗಳಿಗೂ ಹೋಗದೆ ವಿಶಿಷ್ಟವಾಗಿದ್ದಂಥವರು. ತಮಗೆಲ್ಲ ಗೊತ್ತಿರೋ ಹಾಗೆ ಆ ಕಡೆ ತಮಿಳುನಾಡಿನಲ್ಲಿ ಎಂ ಜಿ ರಾಮಚಂದ್ರನ್ ಚ ಅವರು ರಾಜಕೀಯಕ್ಕೆ ಹೋದರು, ಜಯಲಲಿತಾ ಹೋದರು. ಈ ಕಡೆ ಆಂಧ್ರದಲ್ಲಿ ಎನ್ ಟಿ ರಾಮರಾವ್ ರಾಜಕೀಯಕ್ಕೆ ಹೋದರು. ಆದರೆ ರಾಜ್ಕುಮಾರ್ ಅವರು ಮಾತ್ರ ರಾಜಕೀಯ ಅಂದರೆ ಕಿಲೋಮೀಟ್ರ್ ದೂರದಲ್ಲೇ ಇದ್ದಂಥವ್ರು. ಆದರೆ ಅವರನ್ನ ಒಂದು ಈ ಮುಖ್ಯವಾಹಿನಿಗೆ, ಈ ಪ್ರವಾಹಕ್ಕೆ, ಕನ್ನಡದ ಒಂದು ದೊಡ್ಡ ಪ್ರವಾಹ ಏನು ಹೊರಟಿದೆ ಅದಕ್ಕೆ ಒಂದು ದೊಡ್ಡ ಶಕ್ತಿಯನ್ನು, ವಿದ್ಯುತ್ ಶಕ್ತಿಯನ್ನು, ಚಾಲನೆಯನ್ನು ತಂದುಕೊಡೋದಕ್ಕೆ ಅವರ ಪ್ರವೇಶ ಅಗತ್ಯ ಅನ್ನೋದನ್ನು ಮೊದಲು ಮನಗಂಡಂಥವರು Saragovindu. ಅವರು ರಾಜ್ಕುಮಾರ್ಗೆ ಒಂದು ರೀತಿಯಲ್ಲಿ ಬಲಗೈ ಆಗಿದ್ದಂಥವರು. ರಾಜ್ಕುಮಾರ್ ಅವರನ್ನ ಒಪ್ಪಿಸಿ ಈ ಚಳುವಳಿಗೆ ಕರೆದರು. ರಾಜ್ಕುಮಾರ್ ಬಂದು ಮೊದಲ ಕಾರ್ಯಕ್ರಮ ಅದು ನ್ಯಾಷನಲ್ ಕಾಲೇಜ್ ಪ್ರಾಂಗಣದಲ್ಲಿ ಲಕ್ಷಾಂತರ ಜನ ಸೇರಿದ್ದಂಥ ಸಂದರ್ಭದಲ್ಲಿ ಮುಖ್ಯ ನಟ ನಟಿಯರನ್ನೆಲ್ಲ ಸೇರಿಕೊಂಡು ರಾಜ್ಕುಮಾರ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಈ ನಮ್ಮ ಗೋಕಾಕ್ ಚಳುವಳಿ ಏನಿತ್ತು, ಆ ಚಳುವಳಿಯ ಉದ್ದೇಶ ಏನಿತ್ತು ಅಂದರೆ ಕನ್ನಡವನ್ನು ಶಿಕ್ಷಣದಲ್ಲಿ ಬಹಳ ಪ್ರಬಲವಾಗಿ ನಾವು ಸ್ಥಾಪಿಸಬೇಕು. ಕನ್ನಡವನ್ನು ಓದ್ದೇನೇ ಪದವೀಧರಾಗ್ತಕ್ಕಂಥ ಒಂದು ಅವಕಾಶ ಕರ್ನಾಟಕದಲ್ಲಿ ಇತ್ತು. ಯಾವ ಹಂತದಲ್ಲೂ ಕನ್ನಡವನ್ನು ಮುಟ್ಟದೆ, ಓದದೆ, ಕಲಿಯದೆ ಅವರು ಗ್ರಾಜ್ಯುಯೇಟ್ಸ್ ಅಥವಾ ಪೋಸ್ಟ್ ಗ್ರಾಜ್ಯುಯೇಟ್ ಅಥವಾ ವಿಜ್ಞಾನಿ ಅಥವಾ ಇಂಜಿನಿಯರು ಈ ಥರ ಡಾಕ್ಟರ್ ಆಗದೆ ಅವಕಾಶ ಇತ್ತಲ್ಲ, ಆಗ ಆಗಬಾರ್ದು, ಈ ನಾಡಿನ ಸಂಪರ್ಕದಿಂದ ಅವರು ದೂರ ಹೋಗಬಾರ್ದು, ಇದರ ಸ್ಪರ್ಶ ಇರಬೇಕು ಅನ್ನೋ ದೃಷ್ಟಿಯಿಂದ ಆಗ ಗೋಕಾಕ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಸರ್ಕಾರ, ಗುಂಡೂರಾವ್ ಮುಖ್ಯಮಂತ್ರಿಯಾಗಿದ್ದರು ಅವರು. ಆಗ ಆ ಅವಧಿಯಲ್ಲಿ ಒಂದು ದೊಡ್ಡ ಸಮಿತಿಯನ್ನು ಮಾಡಿದರು. ಆ ಸಮಿತಿ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಗೆ ಹೊರಟಂತಹ ಸಂದರ್ಭದಲ್ಲಿ ಅದಕ್ಕೆ ತೀವ್ರವಾದ ಪ್ರತಿಭಟನೆ ಬಂತು. ಯಾಕೆಂದರೆ ಜನರ ಮನಸ್ಸಿನಲ್ಲಿ ಏನಿತ್ತು ಅಂತಂದರೆ ಇದು ಸಂಸ್ಕೃತ ಪರವಾದಂತಹ, ಕನ್ನಡ ವಿರೋಧಿಯಾದಂತಹ ತೀರ್ಪನ್ನು ಕೊಡುವ ದೃಷ್ಟಿಯಿಂದ ಸರ್ಕಾರ ಇದು ಮಾಡಿರುವ ಒಂದು ಗುಮಾನಿ, ಒಂದು ಅನುಮಾನ ಇತ್ತು. ಆದ್ದರಿಂದ ಅಂತಹ ಸಂದರ್ಭದಲ್ಲಿ ಜನರನ್ನು ಎಚ್ಚೆತ್ತುಕೊಳ್ಳುವ ಹಾಗೆ ಮಾಡುವ ಕೆಲಸಕ್ಕೆ ಗೋವಿಂದು ರಾಜ್ಕುಮಾರ್ನ ಜೊತೆಯಲ್ಲಿ ಕರೆದುಕೊಂಡು ಇಡೀ ಕರ್ನಾಟಕವನ್ನು ಸಂಚರಿಸಿದರು. ಅದರ ಆಯಾಮ ಏನು, ಅದರ ಪ್ರತಿಫಲ ಏನಾಯಿತು, ಅದಕ್ಕೆ ಕನ್ನಡಕ್ಕೆ ಹೇಗೆ ಒಂದು ದೊಡ್ಡ ಬಲಿಷ್ಠವಾದಂಥ ಒಂದು ಅಧಿಷ್ಠಾನ ತಳಪಾಯ ಸಾಧ್ಯವಾಯಿತು ಅಂತಕ್ಕಂಥದ್ದು ಈಗ ನಾಡಿನ ಚರಿತ್ರೆ, ಇತಿಹಾಸ. ಹೀಗೆ ಇತಿಹಾಸವನ್ನು ನಿರ್ಮಿಸಿದಂತಹ ಹೊಸ ಸ್ವರೂಪವನ್ನು ಉಂಟು ಮಾಡಿದಂಥ, ಕನ್ನಡಕ್ಕೆ ಒಂದು ಬಲ, ಶಕ್ತಿಯನ್ನು, ಆನೆ ಬಲ, ಸಿಂಹ ಬಲ ತಂದುಕೊಡುವ ದಿಕ್ಕಿನಲ್ಲಿ ಗೋವಿಂದ ಅವರು ಮಾಡಿದಂತಹ ಕೆಲಸ. ಹೀಗೆ ಅವರ ಬಹುಮುಖವಾದ ಕೆಲಸವನ್ನು, ಕಾರ್ಯವನ್ನು, ಸಾಧನೆಯನ್ನು, ನಡೆದು ಬಂದಂತಹ ದಾರಿಯನ್ನು, ನೆಟ್ಟಂತಹ ದಾಖಲೆಗಳನ್ನು ಇವೆಲ್ಲ ಈ ನಾಡಿಗೆ ಮತ್ತೊಮ್ಮೆ ನಾವು ತೋರಿಸಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅದು ಅದರ ಮುಡಿಯ ಮಾಣಿಕ್ಯ ಹಾಗೆ ದೊಡ್ಡ ಸ್ಥಿತಿ ತಲುಪ್ತಕ್ಕಂಥದ್ದು ಇಪ್ಪತ್ನಾಲ್ಕನೇ ತಾರೀಕು ಬೃಹತ್ ಕಾರ್ಯಕ್ರಮವನ್ನು ಅದನ್ನು ಹಮ್ಮಿಕೊಂಡಿದ್ದೇವೆ. ಅದರ ಕರೆಯೋಲೆ ತಮಗೆಲ್ಲ ಕೊಟ್ಟಿದೆ. ಹೀಗೆ ಹೋರಾಟಗಾರರಾಗಿ ಕಲಾವಿದರನ್ನು ಒಗ್ಗೂಡಿಸಿ, ಸಾಹಿತಿಗಳನ್ನು ಒಗ್ಗೂಡಿಸಿ, ಸಾಂಸ್ಕೃತಿಕ ಚೇತನಕ್ಕೆ ಒಂದು ರೀತಿಯ ಅಮೃತ ಸ್ಪರ್ಶವನ್ನು ಕೊಟ್ಟಂಥ Saragovindu ಅವರ ಅಭಿನಂದನ ಸಮಾರಂಭ ಇಪ್ಪತ್ನಾಲ್ಕನೇ ತಾರೀಕು ಬೆಂಗಳೂರಿನಲ್ಲಿ ಬೃಹತ್ ಪ್ರಮಾಣದಲ್ಲಿ ಅದು ನಡೆಯುತ್ತೆ. ಆ ಸಂದರ್ಭದ ವಿವರಗಳನ್ನು ಈಗಾಗಲೇ ನಮ್ಮ ಸಿ ಕೆ ರಾಮೇಗೌಡ ಒಂದು ಸ್ವಲ್ಪ ಕೊಟ್ಟಿದ್ದಾರೆ. ನಾನು ಇನ್ನೊಮ್ಮೆ ಒಂದೆರಡು ಮೂರು ವಾಕ್ಯಗಳನ್ನು ಅದಕ್ಕೆ ಸಂಬಂಧಪಟ್ಟಾಗಿ ಓದೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ನಾನು ಆಗಲೇ ಹೇಳಿದ ಹಾಗೆ ನಮ್ಮ ವಿನಂತಿಯನ್ನು ಮನ್ನಿಸಿ ತಾವೆಲ್ಲ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬಂದಿದ್ದಕ್ಕೆ ಕೃತಜ್ಞರಾಗಿದ್ದೇವೆ. ಈ ಕಾರ್ಯಕ್ರಮದ ರೂಪ ಸ್ವರೂಪಗಳನ್ನು ನಾಡಿಗೆ ಬಿತ್ತರಿಸುವುದರಲ್ಲಿ, ಜನಕ್ಕೆ ತಲುಪಿಸುವುದರಲ್ಲಿ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ನಾನು ಈ ಸನ್ಮಾನ ಸಮಿತಿಯ ಪರವಾಗಿ ಪ್ರಾರ್ಥಿಸ್ಕೊಳ್ತೀನಿ. ಇಪ್ಪತ್ನಾಲ್ಕನೇ ತಾರೀಕು ಇಡೀ ದಿವಸ ಕಾರ್ಯಕ್ರಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುತ್ತೆ. ಅದಕ್ಕೆ ಮೊದಲು ಎಂಟು ಗಂಟೆಗೆ ಒಂದು ಸಾರ್ವಜನಿಕ ಜನರನ್ನು ಗಮನ ಸೆಳೆಯುವ ದೃಷ್ಟಿಯಿಂದ ಮೆರವಣಿಗೆ ಕಾರ್ಯಕ್ರಮ ಇದೆ. ಆ ಮೆರವಣಿಗೆಯಲ್ಲಿ ಗೋವಿಂದ ಅವರನ್ನು ಪೂರ್ಣ ಕುಂಭದ ಸ್ವಾಗತ ಒಂದು, ಅದನ್ನು ವಿಶೇಷವಾಗಿ ಕಲಾ ತಂಡಗಳು, ಜಾನಪದ ಕಲಾ ತಂಡಗಳು ಮತ್ತು ಅನೇಕ ಕನ್ನಡ ಅಭಿಮಾನಿಗಳು, ಚಿತ್ರಾಭಿಮಾನಿಗಳು ಅವರೆಲ್ಲ ಅದರಲ್ಲಿ ಇರ್ತಾರೆ. ಅವರು ಜೆ ಸಿ ರಸ್ತೆಯ ಮೂಲಕ ಮಿನರ್ವಾ ರಸ್ತೆಯ ವೃತ್ತದಿಂದ ಹೊರಟು ರವೀಂದ್ರ ಕಲಾಕ್ಷೇತ್ರ ತಲುಪ್ತಾರೆ. ಬೆಳಿಗ್ಗೆ ಎಂಟೂವರೆಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ. ಆಮೇಲೆ ಹನ್ನೊಂದು ಗಂಟೆಗೆ ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಮ್ಮ ಪ್ರಸಿದ್ಧ ಸಾಹಿತಿಗಳಾದಂಥ ಬರಗೂರು ರಾಮಚಂದ್ರಪ್ಪನವರು ಅವತ್ತು ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಆಮೇಲೆ ಹನ್ನೊಂದು ಮುಕ್ಕಾಲು ಗಂಟೆಗೆ ಚಲನಚಿತ್ರ ಕ್ಷೇತ್ರ ಮತ್ತು ಸಾಹಿತ್ಯ ಕ್ಷೇತ್ರ ಮತ್ತು ಉಳಿದ ಪೂರಕ ಜ್ಞಾನ ಶಿಸ್ತುಗಳಲ್ಲಿ ಇವರ ಟಸ್ಸೆ ಏನಿದೆ ಅನ್ನೋದನ್ನು ಕುರಿತು ಒಂದು ಗೋಷ್ಠಿ ಇರುತ್ತೆ. ಆಮೇಲೆ ಜಾಣಗೆರೆ ವೆಂಕಟರಾಮಯ್ಯ ಅದರಲ್ಲಿ ಮಾತಾಡ್ತಾರೆ. ಅನಂತರ ಕನ್ನಡ ಚಿತ್ರರಂಗದಲ್ಲಿ ಇವರ ಪಾತ್ರ ಏನು, ಅದರ ಕೊಡುಗೆ ಏನು ಅನ್ನೋದನ್ನು ಕುರಿತು ಶ್ರೀಧರ ಮೂರ್ತಿಯವರು ಮಾತಾಡ್ತಾರೆ. ಮಧ್ಯಾಹ್ನ ಊಟ ಆದಮೇಲೆ ಎರಡು ಗಂಟೆಗೆ ಪ್ರಭಾತ್ ಕಲಾವಿದರು ಒಂದು ನಾಟಕವನ್ನು, ಬಹಳ ಪ್ರಸಿದ್ಧವಾದಂತಹ ಕರುನಾಡ ವೈಭವ ಎನ್ನುವ ನಾಟಕವನ್ನು ನಡೆಸಿಕೊಡ್ತಾರೆ. ಮೂರುವರೆ ಗಂಟೆಗೆ ಸ ಈ ಸಾಧಕರಿಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ವಿಶಿಷ್ಟವಾದ ಸಾಧನೆ ಮಾಡಿದಂತಹ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ನಮ್ಮ ಸಮಿತಿಯ ವತಿಯಿಂದ ಸನ್ಮಾನ ಗೌರವ ಮಾಡ್ತೇವೆ. ಅದಾದ ಮೇಲೆ ಶಿಖರ ಸ್ಥಿತಿ ಅಂದರೆ ಸಂಜೆ ನಡೀತಕ್ಕಂತಹ ದೊಡ್ಡ ಕಾರ್ಯಕ್ರಮ. ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಜನತೆಯ ಪರವಾಗಿ, ನಾಡಿನ ಪರವಾಗಿ Saragovindu ಅವರನ್ನು ಸನ್ಮಾನಿಸ್ತಾರೆ. ನಾನು ಆ ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತೇನೆ. ಹೀಗೆ ಇಷ್ಟು ಈ ವಿಶಿಷ್ಟವಾದಂತಹ ಕಾರ್ಯಕ್ರಮ, ಒಬ್ಬ ವ್ಯಕ್ತಿಯನ್ನು ಅವನ ಸಾಧನೆಯನ್ನು ಗುರುತಿಸುವ ಒಂದು ದೊಡ್ಡ ಕಾರ್ಯಕ್ರಮ ಇದು. ನಾಡಿಗೆ ನುಡಿಗೆ ಕೆಲಸ ಮಾಡಿದಂಥವ್ರನ್ನ ನಾವು ಮರಿಬಾರದು, ಸೇವೆ ಸಲ್ಲಿಸಿದವ್ರನ್ನ ನಾವು ಮರಿಬಾರದು. ನಮ್ಮ ಕೃತಜ್ಞತೆಯ ದ್ಯೋತಕವಾಗಿ, ನಮ್ಮ ಪ್ರೀತಿಯ ದ್ಯೋತಕವಾಗಿ ಏರ್ಪಾಟು ಮಾಡಿರ್ತಕ್ಕಂತಹ ಸಮಾರಂಭ ಇದು. ಈ ವಿಚಾರವನ್ನು ನಾಡಿಗೆ ತಲುಪಿಸುವ ಕಾರ್ಯದಲ್ಲಿ ತಮ್ಮ ಸಹಕಾರವನ್ನು ನಾವು ಬಯಸ್ತೇವೆ. ತಾವೆಲ್ಲ ಬಿಡುವು ಮಾಡ್ಕೊಂಡು ಬಂದಿದ್ದಕ್ಕಾಗಿ ಇನ್ನೊಮ್ಮೆ ಈ ಸಮಿತಿಯ ಪರವಾಗಿ ನಮಸ್ಕಾರ ಮತ್ತು ಕೃತಜ್ಞತೆಯನ್ನು ತಿಳಿಸ್ತೇನೆ.
ಸ್ನೇಹಿತರೆ, ಇನ್ನೊಂದು ಐದು ನಿಮಿಷ, ಇನ್ನೊಂದು ಐದು ನಿಮಿಷ. ಅಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ವೇದಿಕೆ ಮೇಲೆ ವಿಶೇಷ ಅಲಂಕಾರ ಇರುತ್ತೆ. ಮತ್ತೆ ಸಂಜೆ ಈ ಅಭಿನಂದನಾ ಸಮಾರಂಭ ಮುಗಿದ ನಂತರ ಚಲನಚಿತ್ರರಂಗದ ಕಲಾವಿದರಿಂದ ವಿಶೇಷ ಕಾರ್ಯಕ್ರಮ ಇದೆ. ಅದರ ಪೂರ್ಣ ವಿವರವನ್ನ ಕಾರ್ಯದರ್ಶಿಗಳಂತ ಎ ಗಣೇಶ್ರವರು ತಮಗೆ ಕೊಡ್ತಾರೆ.
ಆ, ಸಂಜೆ ಆರೂವರೆ ಗಂಟೆಗೆ ಸಿಜಲರ್ಸ್ ಡ್ಯಾನ್ಸ್ ಸ್ಟುಡಿಯೋ ವತಿಯಿಂದ ಅದ್ಭುತವಾದಂಥ ಡ್ಯಾನ್ಸ್ ಕಾರ್ಯಕ್ರಮಗಳು ಸುಮಾರು ಆರರಿಂದ ಏಳು ಡ್ಯಾನ್ಸನ್ನ ನಾವು ಆಯೋಜನೆ ಮಾಡಿದ್ದೀವಿ. ಜೊತೆಗೆ ಲೈವ್ ಮ್ಯೂಸಿಕ್ ಅಂದರೆ ಸಾಂಗ್ಸ್ಗಳು ಇರುತ್ತೆ. ಅದರಲ್ಲಿ ವಿಜಯ್ ಪ್ರಕಾಶ್ ಅವರು ಭಾಗವಹಿಸ್ತಾ ಇದ್ದಾರೆ, ಅನುರಾಧ ಭಟ್ ಅವರು ಭಾಗವಹಿಸ್ತಾ ಇದ್ದಾರೆ, ಚೇತನ್ ಅವರು ಭಾಗವಹಿಸ್ತಾ ಇದ್ದಾರೆ, ಊರ್ವಶಿ ಅವರು, ಸುನೀತಾ ಮಲ್ನಾಡ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಾಂಗ್ಗಳನ್ನ ಆಡ್ತಾ ಇದ್ದಾರೆ. ಜೊತೆಗೆ ರೇಣು ಮೆಲೋಡಿಸ್ ಕಡೆಯಿಂದ ರೇಣು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರು ಎರಡು ಗಂಟೆಗಳ ಕಾಲ ಮನೋರಂಜನಾ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಯೂತ್ಸ್ ಕಲಾವಿದರು ಕಲಾವಿದರು ಎಲ್ಲರೂ ಕೂಡ ಡ್ಯಾನ್ಸ್ ಆಡುವ ಮುಖಾಂತರ Saragovindu ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋದು ಕೂಡ ಅವರು ಕೂಡ ಬರ್ತಾ ಇದ್ದಾರೆ. ಸೊ ಈ ಇಷ್ಟು ಕಾರ್ಯಕ್ರಮ ಸಂಜೆ ಏಳು ಗಂಟೆ ನಂತರ ಸುಮಾರು ಒಂಬತ್ತು ಒಂಬತ್ತುವರೆವರೆಗೂ ನಮ್ಮ ಚಲನಚಿತ್ರ ಆ, ಕಡೆಯಿಂದ ನಾವು ಅವರಿಗೆ ಒಂದು ಸ- ಅಭಿನಂದನೆಗಳನ್ನ ಈ ಕಾರ್ಯಕ್ರಮ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ.
ಸ್ನೇಹಿತರೆ, ಸ್ನೇಹಿತರು, ಕೊನೆಯದಾಗಿ ಒಂದು ಮಾಹಿತಿ. ಶ್ರೀ Saragovindu ಅವರನ್ನ ಈಗಾಗಲೇ ಗುರುಗಳು ಹೇಳಿದ ಹಾಗೆ ಲಾಲ್ಬಾಗ್ ಪಶ್ಚಿಮ ದ್ವಾರದಿಂದ ಮೆರವಣಿಗೆ ತರ್ತೀವಿ. ಈಗ Saragovindu ಎಪ್ಪತ್ತೆರಡು ವರ್ಷ. ಹಾಗಾಗಿ ಎಪ್ಪತ್ತೆರಡು ಮಹಿಳೆಯರು ಪೂರ್ಣ ಕುಂಭ ಕಳಶವನ್ನು ಹೊತ್ತು ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಹಾಗೆಯೇ ಎಪ್ಪತ್ತೆರಡು ಜನ ಕನ್ನಡ ಕಲಿಗಳು, ಯುವ ಹೋರಾಟಗಾರರು ಕನ್ನಡ ಧ್ವಜವನ್ನು ಎಗರೇರಿಸಿಕೊಂಡು ಆ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ಇದು ವಿಶೇಷ. ಜೊತೆಗೆ ಮೆರವಣಿಗೆ ಉದ್ದಕ್ಕೂ ವಿಶೇಷವಾದಂಥ ಜಾನಪದ ಕಲಾ ತಂಡಗಳ ಪ್ರದರ್ಶನ ಇರುತ್ತೆ ಮತ್ತು ಬೆಂಗಳೂರು ನಗರದ ಇತರ ಕನ್ನಡ ಸಂಘ ಸಂಸ್ಥೆಗಳು ತಮ್ಮ ಬ್ಯಾನರ್ನ ಹಿಡಿದು ಅಲ್ಲಿ ಯೋಧರಂತೆ ಆ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ಮೆರವಣಿಗೆ ಉದ್ದಕ್ಕೂ ಮಜ್ಜಿಗೆ, ಪಾನಕ ಜೊತೆಗೆ ತಂಪು ಪಾನೀಯನ್ನ ಆ ಪ್ರ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ನಾವು ದಾಹವನ್ನು ಇಂಗಿಸುವ ಸಲುವಾಗಿ ಕೊಡ್ತಾ ಇದ್ದೀವಿ. ಈ ಮೆರವಣಿಗೆ ಎಂಟು ಮೂವತ್ತಕ್ಕೆ ಪ್ರಾರಂಭ ಆಗಿ ಹತ್ತು ಗಂಟೆಗೆ ರವೀಂದ್ರ ಕಲಾಕ್ಷೇತ್ರ ಸೇರುತ್ತೆ. ರವೀಂದ್ರ ಕಲಾಕ್ಷೇತ್ರ ತಲುಪಿದ ನಂತರ ಹನ್ನೊಂದು ಹತ್ತು ನಲವತ್ತೈದಕ್ಕೆ Saragovindu ಚಿತ್ರ ಛಾಯಾಚಿತ್ರ ಪ್ರದರ್ಶನ, ಆ ಪ್ರದರ್ಶನ ನಂತರ ಉದ್ಘಾಟನೆ ಆಗುತ್ತೆ. ಆ ಎಲ್ಲ ವಿವರವನ್ನು ಗುರುಗಳು ಕೊಟ್ಟಿದ್ದಾರೆ. ಸ್ನೇಹಿತರೆ, ನಮ್ಮ ಈ ಪ್ರೀತಿಯ ಕರೆಗೆ ಹೋಗೊಟ್ಟು ತಾವು ಅಭಿಮಾನದಿಂದ ನಮ್ಮ
ತುಮಕೂರು
ಬಂದಿದ್ದೀರಾ. ಜೊತೆಗೆ ಈಗ ವಿಶೇಷವಾಗಿ ನಮ್ಮ ಗುಬ್ಬಿ ಪರಮೇ ಪರಂ ಗುಬ್ಬಿಯವರು ಒಂದು ಛಾಯಾ ಪ್ರದರ್ಶ ಛಾಯಾಚಿತ್ರ ಛಾಯಾಚಿತ್ರವನ್ನ
ಎ ವಿ ಎ ವಿ
ಎವಿ ಎವಿಯನ್ನ ಅವರು ಕೂಡ ಕಳೆದ ಒಂದು ತಿಂಗಳಿಂದ ಈ ನಾಡಿನ ಪ್ರಸಿದ್ಧ ವಿದ್ವಾಂಸರು, ಲೇಖಕರು, ಕವಿಗಳು, ಕನ್ನಡ ಪರ ಹೋರಾಟಗಾರರು, ಸಾಮಾಜಿಕ ಚಿಂತಕರು, ಮಿಗಿಲಾಗಿ ಕನ್ನಡ ಚಿತ್ರರಂಗದ ಹಿರಿಯರು, ಗಣ್ಯರು ಎಲ್ಲರನ್ನು ಒಳಗೊಂಡಂತ ಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚು ಗಣ್ಯರ ಅಭಿಪ್ರಾಯವನ್ನ Saragovindu ಅವರ ಬಗ್ಗೆ ಅವರ ಅಭಿಪ್ರಾಯವನ್ನ ಹೇಳಿಕೊಂಡಿದ್ದಾರೆ. ಅದರ ಎರಡು ಅಥವಾ ಮೂರು ತುಣುಕುಗಳನ್ನ ಇಲ್ಲಿ ನಿಮಗೋಸ್ಕರ ಪ್ರದರ್ಶನ ಮಾಡ್ತಾ ಇದ್ದೀವಿ. ದಯವಿಟ್ಟು ಹೆಚ್ಚಿನದೆಲ್ಲ ಅಲ್ಲಿ ತೋರಿಸ್ತೀವಿ, ದಯವಿಟ್ಟು ಸಹಕರಿಸಬೇಕು ಅಂತೇಳಿ ಮತ್ತೊಮ್ಮೆ ಮಾಧ್ಯಮದ ಗೆಳೆಯರಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಆ ಚಟುವಟಿಕೆಯಲ್ಲಿ ಇಡೀ ಎನರ್ಜೆಟಿಕ್. ಬಹಳ ಕಷ್ಟಪಟ್ಟು ಮೇಲೆ ಬಂದಿದ್ದೀರ. ಭಾರತದಲ್ಲೇ ಒಂಬತ್ತು ಸಾವಿರದ ಆರುನೂರವರೆಗೂ ಫ್ಯಾನ್ಸ್ ಕ್ಲಬ್ನ ಮೇಂಟೈನ್ ಮಾಡೋದು ಬಹಳ ಹೆಚ್ಚಿನ ಕೈ.
ಯಾವುದೇ ಸಂದರ್ಭದಲ್ಲಾದರೂ ನೆಲ ಜಲ ಕಷ್ಟದ ಪರಿಸ್ಥಿತಿಯಲ್ಲಿ ತಮ್ಮ ನೇತೃತ್ವದಲ್ಲಿ ತಮ್ಮ ಗೆಳೆಯರೊಂದಿಗೆ ಹೋರಾಟ ಮಾಡಿದ್ದಾರೆ. ನಿರ್ಮಾಪಕರಾಗಿ, ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾಗಿ ಶಕ್ತಿ ತುಂಬಿದ್ದಾರೆ.
ಯಾರದೇ ಕಷ್ಟ ಬಂದರೂ ಅವ್ರು ಯಾವಾಗ ನಿಲ್ತಾರೆ. ಒಂದೇ ಕ್ವಾಲಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ ಗೋವಿಂದ ಅವ್ರದ್ದು.
ಆತ ಬಹುಶ್ರುತನೂ ಹೌದು, ಬಹುಮುಖಿಯೂ ಹೌದು, ಬಹುರೂಪಿಯೂ ಹೌದು. ನನ್ನ ಮುಂದಾಳತ್ವದಲ್ಲಿ ಅವರಿಗೆ ಒಂದು ಗೌರವ ಗ್ರಂಥವನ್ನ, ಒಂದು ಸಂಭಾವನಾ ಗ್ರಂಥವನ್ನು ತರೋದಿಕ್ಕೆ ಹೊರಟಿದ್ದೀವಿ.
ಎಲ್ಲ ಜನಗಳ ಜೊತೆಲಿ ಕರ್ನಾಟಕದ ಬಗ್ಗೆ ಒಂದು ಅಭಿಮಾನ ಇರಲಿ, ಹೋರಾಟ ಮಾಡೋಕೆ ಇನ್ನೂ ಅವ್ರಿಗೆ ಸಾಕಷ್ಟು ಶಕ್ತಿನ ಭಗವಂತ ಕರುಣಿಸ್ಲಿ ಅಂತ ಕೇಳ್ಕೊಂಡು.
ಜನವರಿ ಇಪ್ಪತ್ನಾಲ್ಕನೇ ತಾರೀಕು.
ಕನ್ನಡಪರ ಹೋರಾಟಗಳಲ್ಲಿ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟಿರ್ತಕ್ಕಂಥ ವ್ಯಕ್ತಿ.
Saragovindu ಸರ್ ಅವರಿಗೆ ಈ ಒಂದು ಸಮಾರಂಭವನ್ನು ಸಂಭ್ರಮಿಸ್ತಾ ಇರುವಂಥ, ಆಚರಿಸ್ತಾ ಇರುವಂಥ ಎಲ್ಲರನ್ನೂ ಕೂಡ ನನ್ನ ಅಭಿನಂದನೆಗಳು.
ಗೋವಿಂದ್ ಅಂತಂದ್ರೆ ಒಂದು ಇನ್ಸ್ಪೈರ್ ಪರ್ಸನಾಲಿಟಿ. ಕನ್ನಡ ಪರ ಕಾಳಜಿ, ಅದೇ ರೀತಿಯಾಗಿ ಸಾಮಾಜಿಕ ಕಳಕಳಿ.
ಅವರು ಬಹುಮುಖ ವ್ಯಕ್ತಿತ್ವ ಮತ್ತು ಪ್ರತಿಭೆ ಉಳ್ಳಂತಹ ಅವರು, ಕನ್ನಡ ಹೋರಾಟಗಾರರು, ಚಲನಚಿತ್ರ ಕ್ಷೇತ್ರದಲ್ಲಿ ತನ್ನದೇ ಛಾಪನ್ನು ಮೂಡಿಸಿರುವಂತಹ ಅವರು.
ಒಂದು ಸಂಘಟನೆಯನ್ನ ಕಟ್ಟಿ ನಾಡಿನ ಸೇವೆಯನ್ನು ಯಾವ ರೀತಿ ಮಾಡಬಹುದು ನಿದರ್ಶನವಾಗಿ, ಆದರ್ಶವಾಗಿ ತೋರಿಸಿಕೊಟ್ಟಿರ್ತಕ್ಕಂಥ ಒಂದು ಬಹುದೊಡ್ಡ ವ್ಯಕ್ತಿ.
ಅವರು ಏನೇ ಕೆಲಸ ಮಾಡಿದ್ರು ಕೂಡ ತನ್ಮಯವಾಗಿ ಮಾಡ್ತಾರೆ, ಶ್ರದ್ಧೆಯಿಂದ ಮಾಡ್ತಾರೆ, ತಮ್ಮನ್ನು ತಾವು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಮಾಡ್ತಾರೆ.
ಸುಮಾರು ಮೂವತ್ತು ನಲವತ್ತು ವರ್ಷಗಳಲ್ಲಿ ಕನ್ನಡದ ಭಾಷೆಗೆ ಅವರ ಕಾಣಿಕೆ ಕೊಟ್ಟಿದ್ದಾರೆ ಅನ್ನೋದು ಮುಂದಿನ ಒಂದು ಜನಾಂಗಕ್ಕೆ ತಿಳಿಯಬೇಕು.
ಕನ್ನಡದ ವಿಷಯ ಬಂದಾಗ ಇವತ್ತು ಕೂಡ ಚಿರ ಯೌವನಿಗರಂತೆ ಮುನ್ನುಗ್ತಾರೆ. ಶ್ರೀ Saragovindu ಅವರಿಗೆ
ಅನೇಕರೆಲ್ಲ ಒಟ್ಟಾಗಿ ಸೇರಿ ಅಭಿನಂದನಾ ಸಮಾರಂಭವನ್ನು ಏರ್ಪಾಟು ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರಿಗೆ ನಾನು ಕೂಡ ಅಭಿನಂದಿಸಿ ಅವರಿಗೆ ಭಗವಂತ ಹೆಚ್ಚಿನ ಆಯುರಾರೋಗ್ಯವನ್ನು ಅನುಗ್ರಹಿಸಲಿ, ಆ ಮೂಲಕ ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡುವಂತಹ ಸೇವೆಯು ಅವರ ಮೂಲಕ ನಡೆಯಲಿ, ಇನ್ನೂ ನೂರ್ಪಟ್ಟು ಸೇವೆಯನ್ನು ಸಲ್ಲಿಸುವಂತಹ ಶಕ್ತಿ ಭಗವಂತನೇ ಅನುಗ್ರಹಿಸಲಿ ಅಂತ ಹಾರೈಸ್ತಾ ಆ ಸಂದರ್ಭದಲ್ಲಿ ನಾನು ಕೂಡ ಅವರಿಗೆ ಶುಭವನ್ನು ಕೋರ್ತೇನೆ.
Saragovindu ಅವರು. ಗೋವಿಂದ ಒಂದು ದೊಡ್ಡ ಶಕ್ತಿ. ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ಕನ್ನಡಿಗರಿಗೂ ಚಿರಪರಿಚಿತ.
ತಾಂತ್ರಿಕ ವರ್ಗ ಇರಲಿ, ಕಲಾವಿದರಿರಲಿ, ನಿರ್ಮಾಪಕರಿರಲಿ, ಪ್ರದರ್ಶಕರಿರಲಿ, ಯಾರಿಗೂ ಅನ್ಯಾಯ ಆಗದ ಹಾಗೆ ಚಿತ್ರರಂಗದ ಗೌರವವನ್ನ, ಘನತೆಯನ್ನ ಎತ್ತಿ ಹಿಡಿದು
ಕನ್ನಡ ನಾಡು ನುಡಿ ಗಡಿ ವಿಚಾರಕ್ಕೆ ಬಂದಾಗ ಅವರು ಮುಂಚೂಣಿಯಲ್ಲಿ ನಿಲ್ತಾ ಇದ್ದಿದ್ದನ್ನು ಕೂಡ ನಾವ್ಯಾರೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಕಾವೇರಿ ಗಲಾಟೆಯ ಹೋರಾಟ ಆಗಿರ್ಬೋದು, ಗಡಿ ವಿಚಾರಗಳಲ್ಲಾಗಿರ್ಬೋದು.
ಎಷ್ಟು ಪ್ರೀತಿಯಿಂದ ಎಲ್ಲರೂ ಜೊತೆ ಇರ್ತೀರಾ, ಗೈಡ್ ಮಾಡ್ತೀರಾ. ಯಾವುದೋ ಒಂದು ಕಷ್ಟ ಬಂದಾಗ, ಯಾವುದೋ ಒಂದು ಪ್ರಾಬ್ಲಮ್ ಇದ್ದಾಗ, ಯಾವುದೋ ಒಂದು ಖುಷಿ ವಿಷಯ ಇದ್ದಾಗ ಫಸ್ಟ್ ನೀವೇ ಇರ್ತೀರಾ ಅಲ್ಲಿ.
ಬರೀ ಎಲ್ಲರನ್ನೂ ನಾವು ದುಡಿಸ್ಕೊಳ್ಳೋದಲ್ಲ, ದುಡ್ದಂಥವ್ರನ್ನ ನೆನಪಿಸ್ಕೊಳ್ಳೋದು ಕೂಡ ಗೌರವ. ಇವತ್ತು ನಡೀತಿರ್ತಕ್ಕಂಥ ಸಮಾರಂಭ ನಿಜವಾಗ್ಲೂ ಅವ್ರನ್ನ ಗೌರವಿಸೋದು ಉದ್ಯಮಕ್ಕೂ ಗೌರವ.
ಸ್ನೇಹಿತರೆ, ಕೊನೆಯ ಮಾತು ಮರ್ತಿದ್ದೆ. ಸಾರಾ ಗೋವಿಂದರವ್ರಿಗೆ ನಾವು ಅವರಿಗೆ ಒಂದು ಅಭಿನಂದನೆ ಸಮಾರಂಭ ಮಾಡಬೇಕು ಅಂತ ಅವ್ರನ್ನ ಬಳಿ ಕೇಳಿಕೊಟ್ಟಾಗ ಅವ್ರು ಬೇಡ ಅಂದರು. ಕಾರಣ, ನಾನು ಒಬ್ಬನೇ ಕನ್ನಡದ ಕೆಲಸ ಮಾಡಿಲ್ಲ, ಭಾಳ ಜನ ಕನ್ನಡದ ಕೆಲಸ ಮಾಡಿದ್ದಾರೆ. ನಾನು ಇಂಥ ಒಂದು ಕಾರ್ಯಕ್ರಮಕ್ಕಾಗಿ ನಾನು ಕನ್ನಡದ ಕೆಲಸ ಮಾಡಲಿಲ್ಲ. ನೀವು ಆ ರೀತಿ ಮಾಡೋದೇ ಆದರೆ ನನಗಿಂತ ಹೆಚ್ಚು ಕನ್ನಡದ ಸೇವೆ ಸಲ್ಲಿಸತಕ್ಕಂಥ ಕನ್ನಡದ ಹೋರಾಟಗಾರರಿಗೆ ಸನ್ಮಾನ ಮಾಡಿ. ಇದು ಬರೀ ನನಗೆ ಅಭಿನಂದನೆ ಸಲ್ಲಿಸೋದು ಅಷ್ಟೇ ಆಗಬಾರ್ದು, ಇಡೀ ದಿನ ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಕಲೆಯ ಬಗ್ಗೆ ಚಿಂತನೆ ನಡೀತಕ್ಕಂಥದ್ದು, ಸಂಗೀತದ ಬಗ್ಗೆ ಕಾರ್ಯಕ್ರಮ ಇರ್ತಕ್ಕಂಥದ್ದು, ನಾಟಕದ ಬಗ್ಗೆ ಕಾರ್ಯಕ್ರಮ ಕೊಡ್ತಕ್ಕಂಥದ್ದು, ಒಟ್ಟು ಇದು ಸಾಹಿತ್ಯ ಸಾಂಸ್ಕೃತಿಕವಾಗಿರಬೇಕೆ ಹೊರತು ಬರೀ ಕೇವಲ Saragovindu ಸನ್ಮಾನ ಮಾಡೋದು ಮಾತ್ರ ಇದು ನಮ್ಗೆ ಬರಲ್ಲ. ಇದು ಒಟ್ಟಾರೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟು ನಂದು ಹೆಸರು ಬೇವ ಕೇವಲ ನೆಪ ಮಾತ್ರ ಇರಲಿ ಅಂತ ಹೇಳಿದಾಗ ಅದಕ್ಕೆ ನಾವು ಒಟ್ಟು ಒಪ್ಕೊಂಡು ಈ ರೀತಿ ದಿನವಿಡೀ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಇದೊಂದು ಮಾದರಿ ಕಾರ್ಯಕ್ರಮ ಮಾಡಬೇಕು ಅಂತ ಅನ್ನುವುದು ನಮ್ಮ ಅಭಿನಂದನಾ ಸಮಿತಿಯ ಸದಾಭಿಪ್ರಾಯ. ಇದಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ.
ನಾವೇನೇ ಮಾಡಿದ್ರು ಕೂಡ, ಏನೇ ಶ್ರಮ ಪಟ್ಟರು ಕೂಡ, ಎರಡು ಮೂರು ತಿಂಗಳು ಏನೇ ಶ್ರಮ ಪಟ್ಟರು ಕೂಡ ಆ ಕಾರ್ಯಕ್ರಮದ ಯಶಸ್ಸು ನಿಮ್ಮ ಕೈಲಿದೆ ಸ್ನೇಹಿತರೆ. ತಾವು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಅಭಿನಂದನಾ ಸಮಿತಿಯ ಪರವಾಗಿ, ಹಿರಿಯರ ಪರವಾಗಿ ನಾನು ನಿಮ್ಮಲ್ಲಿ ಮತ್ತೊಮ್ಮೆ ಮಾಧ್ಯಮದ ಗೆಳೆಯರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಿಮ್ಮ ಪ್ರೋತ್ಸಾಹ, ಸಹಕಾರ ಯಾವತ್ತೂ ಯಾವಾಗಲೂ ಅತ್ಯಗತ್ಯ ಅಂತೇಳಿ ನಾನು ಮನಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತೇನೆ.
Shreyas media Shreyas media stage
ಹಾಗಾಗಿ ನಿಮಗೆ ಮತ್ತೊಮ್ಮೆ ನಾನು ಪ್ರೀತಿಯಿಂದ ನೀವು ಬಂದಿದ್ದಕ್ಕೆ ಮನಪೂರ್ವಕ ಕೃತಜ್ಞತೆಗಳನ್ನ ತಮಗೆ ಅರ್ಪಿಸುತ್ತಾ, ವೇದಿಕೆಯ ಅಲಂಕಾರವನ್ನ ಶ್ರೇಯಸ್ ಮೀಡಿಯಾದವರು ವಹಿಸ್ಕೊಂಡಿದ್ದಾರೆ. ಅವರು ಕೂಡ ಚೆನ್ನ ಶ್ರೇಯಸ್ ಮೀಡಿಯಾವರು ವಹಿಸ್ಕೊಂಡಿದ್ದಾರೆ. ಆದ್ರಿಂದ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಪ್ರೀತಿಪೂರ್ವಕ ಧನ್ಯವಾದಗಳು.